Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ತುಂಬ ಸಮಯದ ಮೇಲೆ ಮಳೆ ಮಳೆ ಅಂತೆಲ್ಲಾಗಿ ಸ್ವಲ್ಪ ಬಿಸಿಲು ಬಂದಿದೆ ಇವತ್ತು. ಹಾಗೆ ಅಂಗಳದಲ್ಲಿ ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತ. ಮೇಯ್ನಾಗಿ ನಮ್ಮ ಅಂಗಳದಲ್ಲಿ ಸ್ವಲ್ಪ ಸಿಮೆಂಟ್ ಇರೋ ಜಾಗ ಎಲ್ಲ ಇದೆ ಅಲ್ವಾ, ಅಲ್ಲಿ ತುಂಬ ಪಾಮಾಜೆ ಬೆಳೆದಿದೆ. ಸೊ ಅದನ್ನು ಇವತ್ತು ಕ್ಲೀನ್ ಮಾಡಿಸೋಕಿದೆ. ಸೊ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ, ಏನು ಕತೆ ಅಂತ ನೀವು ನೋಡ್ಕೊಂಡು ಬನ್ನಿ, ಓಕೆನಾ? ಮೊದಲನೇದಾಗಿ ಬೆಳಿಗ್ಗೆ ನಾವು ಧೂಪ ಹಾಕ್ತೇವೆ, ಒಮ್ಮೊಮ್ಮೆ ಸಂಜೆ ಹಾಕ್ತೇವೆ. ಆಲ್ರೆಡಿ ನಾನು ಇದರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೇನೆ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಯಾವುದೇ ರೀತಿಯ ನೆಗೆಟಿವಿಟಿ ಹೋಗುತ್ತೆ, ಮತ್ತು ಏನಾದ್ರು ಬ್ಯಾಕ್ಟೀರಿಯಾ ವೈರಸ್ ಎಲ್ಲ ರೋಗಾಣು ಇರುತ್ತಲ್ಲ ಅದು ಕೂಡ ಹೋಗುತ್ತೆ. ಸೊ ಡೈಲಿ ಇದನ್ನು ಹಾಕ್ತೇವೆ. ಹಾಗೆ ನಮ್ಮನೆ ಹೊರಗೆ ನೋಡಿ ಬಿಸಿಲು ಬಂದದ್ದೇ ಬಂದದ್ದು, ನವಿಲು ಕೂಡ ಬಂದಿದೆ. ಎದುರಿನ ಮನೆ ಕಾಂಪೌಂಡಲ್ಲಿ ಓಡಾಡ್ತಾ ಇದೆ. ತುಂಬ ಖುಷಿಯಾಗತ್ತೆ. ನಮ್ಮಮ್ಮನೂರಲ್ಲೆಲ್ಲ ನವಿಲನ್ನು ನೋಡೋದಿದ್ದರೆ ಝೂಕ್ಕೆ ಹೋಗಬೇಕು, ಇಲ್ಲಿ ಹಾಗಲ್ಲ. ನಮ್ಮನೆ ಅಂಗಳದಲ್ಲಿ, ರೋಡಲ್ಲಿ, ನಮ್ಮನೆ ಆಸುಪಾಸೆಲ್ಲ ನವಿಲು ಓಡಾಡ್ಕೊಂಡಿರುತ್ತೆ. ಚೆನ್ನಾಗನ್ಸುತ್ತೆ ನೋಡೋದಕ್ಕೆ. ನಮಗೆ ಅದು ಅಭ್ಯಾಸ ಆಗಿ ಹೋಗಿದೆ. ನಮ್ಮ ಥರವೇ ಅದು ಕೂಡ, ಮನುಷ್ಯರ ಥರವೇ. ಒಮ್ಮೊಮ್ಮೆ ಇಡೀ ಫ್ಯಾಮಿಲಿ ವಾಕಿಂಗ್ ಮಾಡ್ತಾ ಇರ್ತವೆ, ಖುಷಿಯಾಗತ್ತೆ. ನಮ್ಮನೆಗೆ ಈ ನವಿಲು ಬರೋದಂತೂ ನಾನು ವಿಡಿಯೋ ಆಲ್ರೆಡಿ ಹಾಕಿದ್ದೇನೆ, ಅದರ ಬಗ್ಗೆನೇ ಸ್ಪೆಷಲ್ಲಾಗಿ. ಹಾಗೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಆ್ಯಕ್ಚುಲಿ ತುಂಬಾ ಅಪರೂಪಕ್ಕೆ ನವಿಲು ಕಾಣೋಕ್ಕೆ ಸಿಗತ್ತಲ್ವ, ಅವರಿಗಂತೂ ತುಂಬಾ ಖುಷಿಯಾಗತ್ತೆ ಈ ರೀತಿ ವೀಡಿಯೋಸ್ ಅಲ್ವಾ. ಇನ್ನು ನಾನು ಆಲ್ರೆಡಿ ಹೇಳಿದಂಗೆ ಸಿಮೆಂಟ್ ಇರುವ ಜಾಗ ಏನಿದೆ ಅಂಗಳದಲ್ಲಿ, ಅಲ್ಲಿ ಪಾಮಾಜೆ ತುಂಬ ಬೆಳೆದಿದೆ. ಅದಕ್ಕೋಸ್ಕರ ಕ್ಲೀನ್ ಮಾಡಿಸೋದಿದೆ ಇವತ್ತು. ಹಾಗೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸ್ವಲ್ಪ ಬ್ಲೀಚಿಂಗ್ ಪೌಡ್ರನ್ನು ನೀರಲ್ಲಿ ಬೆರೆಸ್ಬಿಟ್ಟು ಚೆನ್ನಾಗಿ ಹಾಕಿಬಿಟ್ಟು ಹೀಗೆ ಉಜ್ಜುತ್ತಾ ಹೋದರೆ ಕ್ಲೀನಾಗಿ ಹೋಗುತ್ತೆ. ಕೆಲವರು ಬಿಸಿಲು ಬಂದಾಗ ಬ್ಲೀಚಿಂಗ್ ಪೌಡ್ರನ್ನು ಹಾಕಿಬಿಟ್ಟು ಹಾಗೆ ಸ್ವಲ್ಪ ನೀರನ್ನು ಸಿಂಪಡಿಸಿ ಹಾಗೆ ಇಟ್ಟಿರ್ತಾರೆ. ಆದರೆ ತುಂಬಾ ಪಾಮಾಜೆ ಬೆಳೆದ್ರೆ ಈ ರೀತಿ ಉಜ್ಜೋದ್ರಿಂದನೇ ಕ್ಲೀನ್ ಆಗುತ್ತೆ. ಬ್ರಷ್ ಹಾಕಿ ಕ್ಲೀನಾಗಿ ಉಜ್ಜಬೇಕಷ್ಟೆ, ಆಗ ಕ್ಲೀನ್ ಆಗುತ್ತೆ. ಇಲ್ಲದಿದ್ದರೆ ಅದು ಟೆಂಪರರಿ ಆಗಿಬಿಡುತ್ತೆ. ಈ ರೀತಿ ಮಾಡೋದ್ರಿಂದ ಒಂದು ತಿಂಗಳವರೆಗೆ ಚೆನ್ನಾಗಿ ಕ್ಲೀನಾಗಿರುತ್ತೆ, ಅಷ್ಟು ಬೇಗ ಪಾಮಾಜೆ ಬರೋದಿಲ್ಲ. ನಾವಂತೂ ಮಳೆಗಾಲ ಮುಗಿಯೋದ್ರೊಳಗೆ ಒಂದೆರಡು ಮೂರು ಬಾರಿ ಆದರೂ ಕರೆಸಿ ಹೀಗೆ ಕ್ಲೀನ್ ಮಾಡಿಸ್ತೇವೆ. ಯಾಕಂದರೆ ಎಲ್ಲರೂ ಓಡಾಡೋ ಜಾಗ ಅಲ್ವಾ, ಮನೆಗೆ ಬರೋದು ಹೋಗೋದು ಈ ರೀತಿ ಓಡಾಡೋ ಜಾಗದಲ್ಲಿ ಸ್ಪೆಷಲ್ಲಾಗಿ ಕ್ಲೀನ್ ಇರಲೇಬೇಕು. ಯಾಕಂದರೆ ಸ್ವಲ್ಪನೇ ಪಾಮಾಜೆ ಇದ್ದರೂ ಕೂಡ ತುಂಬ ಜಾರೋಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಓಡಾಡೋ ಜಾಗದಲ್ಲಿ ಕ್ಲೀನ್ ಮಾಡಿಸ್ತಾನೆ ಇರಬೇಕಾಗತ್ತೆ, ಯಾರೂ ಬೀಳಬಾರ್ದಲ್ವ, ಅದಕ್ಕೋಸ್ಕರ.
ನಿಜಕ್ಕೂ ಕೆಲವರು ಕೊರಿಯರ್ ಸರ್ವಿಸ್ನವರು ಪಾರ್ಸಲ್ಗಳೆಲ್ಲ ಕೊಡೋಕ್ಕೆ ಬರ್ತಾರಲ್ವ, ಆನ್ಲೈನ್ ಆರ್ಡರ್ ಮಾಡಿದ್ದು ಅದು ಇದು ಪೋಸ್ಟ್ನವರೆಲ್ಲ ಬರುವಾಗ ಕೆಲವರು ಹೇಳ್ತಾರೆ, ಕೆಲವ್ರ ಮನೆಗೆ ಪಾಮಾಜಿ ತೆಗ್ಸೋದೇ ಇಲ್ಲ ಮೇಡಮ್, ಹೀಗೆ ನಾವು ಜಾರಿ ಬಿದ್ವಿ, ಅದೆಲ್ಲ ಕೇಳುವಾಗ ಬೇಸರ ಆಗುತ್ತೆ. ಯಾರಿಗಾದರೂ ಅಷ್ಟೇ ಅಲ್ವಾ, ಪೆಟ್ಟಾದರೆ ಪೆಟ್ಟೇ ಅಲ್ವಾ. ಅದಕ್ಕೋಸ್ಕರ ನಾವಂತೂ ಕ್ಲೀನಾಗಿ ಇಟ್ಟಿರ್ತೇವೆ. ನೋಡಿ ಎಲ್ಲನೂ ಕ್ಲೀನ್ ಆಯಿತು. ಎಲ್ಲೆಲ್ಲಿ ಮಳೆಯ ಹನಿ ಬೀಳುತ್ತೆ ಅಲ್ಲಿವರೆಗೆ ಕ್ಲೀನ್ ಮಾಡಿಸಿದ್ರೆ ಆಯಿತು ಅಷ್ಟೇ. ಒಮ್ಮೆ ಹೀಗೆ ಬ್ಲೀಚಿಂಗ್ ಪೌಡ್ರ್ ಹಾಕಿ ಉಜ್ಜಿ ಬಿಟ್ಟರೆ ಕ್ಲೀನ್ ಆಯ್ತಲ್ವ. ಇನ್ನೆಲ್ಲ ನೀರೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ರೆ ಆಯಿತು. ಹಾಗೆ ಮಿಡ್ಲಲ್ಲಿ ಒಂದೆರಡು ದಿನ ಬಿಸಿಲು ಬಂತಷ್ಟೇ. ನೋಡಿ ಸೂರ್ಯ ಹೇಗೆ ಕಾಣಿಸ್ತಿದ್ದಾನೆ. ಆ ಟೈಮೊಂದು ನಮಗೆ ಒಳ್ಳೆಯದಾಯಿತು ಕ್ಲೀನ್ ಮಾಡ್ಸೋಕ್ಕೆ. ಇಲ್ಲದಿದ್ದರೆ ಎಷ್ಟು ಪಾಮಾಜಿ ಬಂದರೂ ಕೂಡ ತುಂಬ ಮಳೆ ಬರ್ತಾನೆ ಇದ್ದರೆ ಹೇಗೆ ಕ್ಲೀನ್ ಮಾಡಿಸ್ತೀರಾ ಅಲ್ವಾ. ಹಾಗೆಯೇ ನಮ್ಮನೆ ಹಿಂದ್ಗಡೆ ಕೂಡ ಸಿಮೆಂಟ್ ಇದೆ, ಅಲ್ಲೂ ಕೂಡ ಹೀಗೆ ಬ್ಲೀಚಿಂಗ್ ಪೌಡ್ರ್ ಹಾಕಿ ಕ್ಲೀನ್ ಮಾಡ್ತಾ ಇದ್ದಾರೆ. ಅಂಗಳ ಅಂದಮೇಲೆ ಓಡಾಡಲೇಬೇಕಲ್ವ, ಮಳೆ ಬಂದ್ರೂ ಬರದೇ ಇದ್ರೂ ಕೂಡ ಹೂ ತೆಗೆಯೋದಕ್ಕೆ ಅದಕ್ಕೆ ಇದಕ್ಕೆ ಅಂತ ನಾವು ಓಡಾಡೇ ಓಡಾಡ್ತೇವೆ. ಹಾಗಾಗಿ ಕೇರ್ಫುಲ್ಲಾಗಿರಬೇಕಲ್ವ. ಈಗ ನೋಡಿ ಎಲ್ಲನೂ ಕೂಡ ಕ್ಲೀನ್ ಆಯಿತು. ಈಗ ಒಮ್ಮೆ ನೀರೆಲ್ಲ ಹಾಕಿ ಇನ್ನೊಮ್ಮೆ ಕ್ಲೀನ್ ಮಾಡಿಬಿಟ್ರೆ ಪರ್ಫೆಕ್ಟಾಗಿ ಆಗಿ ಹೋಗುತ್ತೆ. ಆಗ ತೋರಿಸಿದ್ದೆ ಅಲ್ವಾ ಗೇಟ್ವರೆಗೆ ಕ್ಲೀನ್ ಮಾಡೋದನ್ನು. ಈಗ ನೋಡಿ ಬಿಸಿಲಿಗೆ ಒಣಗಿದೆ, ಕ್ಲೀನ್ ಆದ ಜಾಗ ಹೇಗೆ ಕಾಣಿಸ್ತಿದೆ ನೋಡಿ. ಖುಷಿ ಆಗುತ್ತಲ್ವ. ಈಗ ಆರಾಮಾಗಿ ಓಡಾಡ್ಬೋದು, ಬೇಕಾದರೆ ಡ್ಯಾನ್ಸ್ ಕೂಡ ಮಾಡ್ಬೋದು ಅಲ್ವಾ, ಜಾರೋದಿಲ್ಲ ಏನು ಕೂಡ ಇಲ್ಲ. ಹಾಗೆ ಎಲ್ಲ ಕಡೆಯೂ ಸಿಮೆಂಟ್ ಇದ್ದ ಕಡೆ ಎಲ್ಲ ಕಡೆಯೂ ಕ್ಲೀನ್ ಆಗ್ತಾ ಬಂತು ನೋಡಿ.
ಬೇಸಿಗೆಯಲ್ಲಿ ನಮಗೆ ಇದೆಲ್ಲ ಪ್ರಾಬ್ಲಮ್ಗಳು ಗೊತ್ತಾಗೋದೇ ಇಲ್ಲ ಅಲ್ವಾ? ಡ್ರೈ ಇರುತ್ತಲ್ಲ ನೆಲಗಳೆಲ್ಲ. ಮಳೆಗಾಲ ಬರುವಾಗ ಪಾಮಾಜಿ ಬೆಳೆಯುವಾಗ ಅಯ್ಯೋ ಡ್ರೈ ಇದ್ದರೆ ಅಂತ ಅನಿಸೇ ಅನಿಸುತ್ತೆ, ಹಾಗೇನೇ ಅಲ್ವಾ? ಹಾಗೆ ಈಗ ಒಂಥರ ಖುಷಿ. ಆವತ್ತು ಕ್ಲೀನಾದ ದಿನ ಒಂದೆರಡು ಸಲ ಜಾಸ್ತಿನೇ ಓಡಾಡಿದೆ ಸುಮ್ಮ ಸುಮ್ಮನೆ. ಇನ್ನು ಗೇಟ್ ಹೊರಗೆ ಮಣ್ಣೆಲ್ಲ ಇತ್ತಲ್ವ, ಟಾರ್ ರೋಡಿನ ಮತ್ತು ಗೇಟ್ ಮಧ್ಯ, ಅಲ್ಲಿ ಒಂದು ನಾವು ಮಡಲನ್ನು ಹಾಕಿಟ್ಟಿದ್ದೇವೆ. ಯಾಕಂದರೆ ಅಲ್ಲೂ ಕೂಡ ಜಾರತ್ತಲ್ವ, ಮಣ್ಣು ಕೂಡ ಮಳೆಗೆ ಒಂಥರ ಆಗಿರುತ್ತೆ, ಜಾರತ್ತೆ ಅಂತ ಈ ರೀತಿ ಮಾಡಿಟ್ಟಿದ್ದೇವೆ. ನಮ್ಮನೆಗೊಂದು ಪಾರ್ಸಲ್ ಬಂದಿದೆ ಆಯಿತಾ. ಅದು ಏನು ಬಂದಿದೆ, ಎಲ್ಲಿಂದ ಬಂತು ಎಲ್ಲ ಡೀಟೇಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೇನೆ.
What?
So wait and watch, ಓಕೆನಾ? ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಇಷ್ಟ ಆದರೆ ಲೈಕ್ ಕೊಡಿ, ಎಲ್ಲರಿಗೂ ಶೇರ್ ಮಾಡಿಬಿಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. Take care, bye.